ಈ ಧಿಡೀರ್ ಸಾವು ಬರಕ್ಕೆ ಕಾರಣ ನಮ್ಮ ಹೃದಯ ಒಂದು ನಿಂತೋಗುತ್ತೆ, ಇಲ್ಲ ಹೃದಯ ಮಿಡಿತದ ಜೊತೆಗೆ ಹೃದಯಾಘಾತ ಆಗುತ್ತೆ. ಕಳೆದ 2 ವರ್ಷದಲ್ಲಿ ಸುಮಾರು 36 ಜನ ಫುಟ್ಬಾಲ್ ಪ್ಲೇಯರ್ಸ್, ಅಂದ್ರೆ ಫಿಟ್ನೆಸ್ ಪರ್ಫೆಕ್ಟ್ ಆಗಿದ್ದವರು, ದಿಢೀರ್ ಅಂತ ಬಿದ್ದು ಸತ್ತಿದ್ದಾರೆ. ಜಿಮ್ಗೆ ಹೋಗುವಂತವ್ರು ಅಲ್ಲೇ ಕುಸಿದು ಸಾಯ್ತಾ ಇದ್ದಾರೆ. ಹೃದಯದ ಮಿಡಿತ ನಿಂತು ಕೇವಲ ಮೂರೇ ಮೂರು ನಿಮಿಷದಲ್ಲಿ ಆ ವ್ಯಕ್ತಿ ಸತ್ತ ಅಂತ ಹೇಳ್ತಾರೆ. ಇತ್ತೀಚಿನ ದಿನದಲ್ಲಿ ಯುವಕರಲ್ಲೂ ಮಕ್ಕಳಲ್ಲೂ ಮತ್ತೆ ಮಹಿಳೆಯರಲ್ಲೂ ಕೂಡ ದಿಢೀರಂತ ಸಾವು ಸಂಭವಿಸ್ತಾ ಇರೋದು ನೋಡಿ ಜನ ಬೆಚ್ಚಿ ಬಿದ್ದಿದ್ದಾರೆ, ತಲ್ಲಣಗೊಂಡಿದ್ದಾರೆ. ಮನೆಯಲ್ಲಿ ಕಣ್ಣೀರನ್ನ ಕಡಲು ಹರಿತಾ ಇದೆ. ಇಂಥ ಸಮಯದಲ್ಲಿ ಯಾಕೆ ಹೀಗಾಗ್ತಾ ಇದೆ, ಇದರಿಂದ ಏನ್ ಪರಿಣಾಮ ಆಗತ್ತೆ, ಇದು ಬರದ ಹಾಗೆ ಇರ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ಚಿಂತನ ಮಂಥನ ಮಾಡೋದು ಬಹಳ ಮುಖ್ಯ ಅನ್ಸುತ್ತೆ. ಹಾಗಾಗಿ ಇವತ್ತಿನ ವಿಷಯ ಧಿಡೀರ್ ಸಾವು ಯಾಕೆ? ಈ ಧಿಡೀರ್ ಸಾವು ಬರಕ್ಕೆ ಕಾರಣ ನಮ್ಮ ಹೃದಯ ಒಂದು ನಿಂತೋಗತ್ತೆ, ಇಲ್ಲ ಹೃದಯ ಮಿಡಿತದ ಜೊತೆಗೆ ಹೃದಯಾಘಾತ ಆಗುತ್ತೆ. ಮಕ್ಕಳಲ್ಲಿ ಹುಟ್ಟ ಬರುವ ಕಾಯಿಲೆಗಳಿಂದ ಬರುವಂತಹ ಕಾಯಿಲೆಗಳು ಅಂದ್ರೆ ಇಡೀ ಶರೀರಕ್ಕೆ ರಕ್ತ ಸರಬರಾಜು ಮಾಡುವ ಮಹಾಧಮನಿ ಅಯೋಟ ಬ್ಲಾಕ್ ಆದಾಗ ಮಕ್ಕಳು ಆಟ ಆಡುವಾಗ ಬೀಳ್ತಾರೆ. ಕಳೆದ 2 ವರ್ಷದಲ್ಲಿ ಸುಮಾರು 36 ಜನ ಫುಟ್ಬಾಲ್ ಪ್ಲೇಯರ್ಸ್, ಅಂದ್ರೆ ಫಿಟ್ನೆಸ್ ಪರ್ಫೆಕ್ಟ್ ಆಗಿದ್ದವರು, ದಿಢೀರಂತ ಬಿದ್ದು ಸತ್ತಿದ್ದಾರೆ. ಜಿಮ್ಗೆ ಹೋಗುವಂಥವ್ರು ಅಲ್ಲೇ ಕುಸಿದು ಸಾಯ್ತಾ ಇದ್ದಾರೆ. ಡಿಜೆಗೆ ಕುಣಿತಾ ಇದ್ದವರು ಸಾಯ್ತಾ ಇದ್ದಾರೆ. ಹಾಗಾದ್ರೆ ಈ ಯುವಕರು ಯಾಕೆ ಸಾಯ್ತಾ ಇದ್ದಾರೆ? ಅಷ್ಟೇ ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಕ್ ಹೋಗಿ ಓಡ್ತಾ ಇದ್ದಂಗೆ ಅಲ್ಲೇ ಕುಸ್ತಿದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ನಾವು ಮೊದಲು ನಮ್ಮ ಹೃದಯವನ್ನ ಅರ್ಥಕೊಳ್ಬೇಕು. ನಾವು ಹೃದಯ ಅಂತಂದ್ರೆ ಅದನ್ನ ಅತ್ಯಂತ ಅದ್ಭುತವಾಗಿ ನಮ್ಮ ವೇದಗಳ ಆದಿಯಲ್ಲಿ ನಾರಾಯಣ ಸೂಕ್ತದಲ್ಲಿ ಅತ್ಯಂತ ಸೂಕ್ತವಾಗಿ ಹೇಳಲಾಗಿದೆ. ಅದು ಕಂಠದಿಂದ 9 ಅಂಗುಲ ಕೆಳಗೆ, ನಾಭಿಯಿಂದ 9 ಅಂಗುಲ ಮೇಲೆ, ಮಧ್ಯದಲ್ಲಿ ಓಲಾಡುತ್ತಿದ್ದು ಎಲ್ಲ ರಕ್ತನಾಳಗಳ ಕೇಂದ್ರ ಬಿಂದು ಆಗಿರುವಂತದ್ದು ಪದ್ಮ ಕಮಲ, ಅಂದ್ರೆ ಕಮಲದ ಮೊಗ್ಗಿನ ಹಾಗೆ ಕೆಳಮುಖ ಆಗಿರುವಂತದ್ದು ಹೃದಯ. ಇದು ಆ ಪರಮಾತ್ಮನ, ವಿಶ್ವರೂಪಿ ಪರಮಾತ್ಮನ ಆವಾಸ ಸ್ಥಾನ ಅಂತ. ಅಂದ್ರೆ ನಾವೇನು ಪರಮಾತ್ಮನ ಅಂಶ ನಮ್ಮಲ್ಲಿದೆ ಅಂತ ಹೇಳ್ತೀವಲ್ಲ, ಅದು ಇರೋದು ಹೃದಯ ಕಮಲದಲ್ಲೇ ಅಂತ ಅವರು ಹೇಳ್ತಾರೆ. ಅಷ್ಟೇ ಅಲ್ಲ, ಇದರಲ್ಲಿ ಸೂಕ್ಷ್ಮವಾಗಿ ಅಗ್ನಿ ಸ್ಥಾಪನೆ ಆಗಿದೆ ಅಂತ. ಈ ಅಗ್ನಿ ಅಂತಂದ್ರೆ ಬೆಂಕಿ ಅಂತ ನಾವ್ ಅನ್ಕೊಳ್ತೀವಿ, ಆದ್ರೆ ಅಗ್ನಿ ಅಂತಂದ್ರೆ ನಾವು ಎನರ್ಜಿ, ಫ್ಯೂಯಲ್ ಅಥವಾ ಇಂಧನ ಅಂತ ಕೂಡ ತಿಳ್ಕೊಬಹುದು.
ಇಡೀ ದಿನ ಒಂದು ದಿನದಲ್ಲಿ ನಮ್ಮ ಹೃದಯ ಸುಮಾರು 2,500ರಿಂದ 5,000 ಗ್ಯಾಲನ್ ರಕ್ತ ಪಂಪ್ ಮಾಡುತ್ತೆ. ಇಷ್ಟು ರಕ್ತ ಪಂಪ್ ಮಾಡಕ್ಕೆ ಬೇಕಾಗುವ ಇಂಧನದಿಂದ ನಾವು ಕ್ವೀನ್ ಎಲಿಜಬೆತ್ನ ಹಡಗನ್ನ ಲಂಡನ್ನಿಂದ ನ್ಯೂಯಾರ್ಕ್, ನ್ಯೂಯಾರ್ಕ್ ಇಂದ ಲಂಡನ್ಗೆ ತರಬಹುದು. ಅಂದ್ರೆ ಎಷ್ಟು ಅಗಾಧವಾದಂಥ ಎನರ್ಜಿ ಅಂದ್ರೆ ಇಂಧನ, ಫ್ಯೂಯಲ್ ಬೇಕು ಅಂತಂದ್ರೆ ಇಲ್ಲಿ ನಾರಾಯಣ ಸೂಕ್ತದಲ್ಲಿ ಹೇಳಿದ್ದು ಸೂಕ್ಷ್ಮವಾಗಿ ಸ್ಥಾಪಿತಗೊಂಡಿದೆ. ಅಂದ್ರೆ ಮೈಟ್ರೋಕಾಂಡ್ರಿಯಾನಲ್ಲಿ ಇರುವಂತಹ ಎನರ್ಜಿ ಇದೇ ಸೂಕ್ಷ್ಮವಾಗಿರುವಂತಹ ಅಗ್ನಿ. ಅಷ್ಟೇ ಅಲ್ಲ, ಇದೇ ಬ್ರಹ್ಮ, ಇದೇ ವಿಷ್ಣು, ಇದೇ ಶಿವ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ನಮ್ಮ ಹೃದಯ ಮಿಡಿದು ಅಲ್ಲಿಂದ ರಕ್ತ ಹೊರ ಹೊಮ್ಮಿದರೆ ಇಡೀ ಶರೀರದಲ್ಲಿರುವಂತಹ 60 ಟ್ರಿಲಿಯನ್ ಜೀವಕಣಗಳಿಗೆ ಪ್ರಾಣವಾಯು ಪೋಷಣೆ ಕೊಡುವಂತ ಕೆಲಸ ಆದಾಗ ಅಲ್ಲಿ ಹೊಸ ಸೆಲ್ಗಳು, ಜೀವಕಣಗಳು ಉತ್ಪತ್ತಿಯಾಗುತ್ತೆ. ಅದು ಬ್ರಹ್ಮ. ಯಾವಾಗ ಈ ಉತ್ಪತ್ತಿಯಾದಂಥ ಜೀವಕಣಗಳ ಪೋಷಣೆ ಆಗುತ್ತೋ, ರಕ್ಷಣೆ ಆಗುತ್ತೋ ಅದು ವಿಷ್ಣು. ಬೇಡವಾದ ಜೀರ್ಣವಾದಂಥ ಹಳೆ ಸೆಲ್ಗಳು, ಕ್ಯಾನ್ಸರ್ ಸೆಲ್ಗಳು, ಬೇಡವಾದಂಥವನ್ನ ಸಾಯಿಸೋದು ಅವನೇ ಶಿವ ಅಥವಾ ಮಹೇಶ್ವರ ಅನ್ಬೋದು. ಅಂದ್ರೆ ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಅವಯವಗಳು, ಜೀವಕಣಗಳು ಕೆಲಸ ಮಾಡಬೇಕು ಅದು ಅಂದ್ರೆ ಅದಕ್ಕೆ ಪೋಷಣೆ ಕೊಡುವಂತಹದ್ದು ನಮ್ಮ ಹೃದಯ. ಹಾಗಾಗಿ ಹೃದಯದ ಮಿಡಿತ ನಿಂತು ಕೇವಲ ಮೂರೇ ಮೂರು ನಿಮಿಷದಲ್ಲಿ ಆ ವ್ಯಕ್ತಿ ಸತ್ತ ಅಂತ ಹೇಳ್ತೀವಿ. ಬ್ರೇನ್ ಸತ್ತ ಮೇಲೆ ಮನುಷ್ಯ ಬದುಕ್ಬೋದು, ಕಿಡ್ನಿ ಡ್ಯಾಮೇಜ್ ಆಗಿ ಫೇಲ್ಯೂರ್ ಆದ್ಮೇಲೆ ಬದುಕ್ಬೋದು, ಶ್ವಾಸಕೋಶ ನಿಂತ ಮೇಲೆ ವೆಂಟಿಲೇಟರ್ನಲ್ಲಿ ಬದುಕಿಸ್ಬೋದು. ಆದ್ರೆ ಹೃದಯದ ಮಿಡಿತ ನಿಂತು ಹೋದ್ರೆ ಯಾರು ಏನೂ ಮಾಡಕ್ಕಾಗೋದಿಲ್ಲ. ಹಾಗಾಗಿ.